ಇರಲಿ ಏನೇ ಆಗಲಿ ಅವನ ಕೈಗೆ ಏನು ಸಿಗುತ್ತೋ ಅದೇ ಕೊಡ್ತಿರ್ತಾನೆ. ಆಮೇಲೆ ಅಲ್ಲಿ ಒಬ್ಬರು ಸ್ವಾಮೀಜಿ ಹೋಗ್ತಾ ಇರ್ತಾರೆ. ಅದನ್ನು ಅವರಮ್ಮ ನೋಡಿ ಇವನ ಕೈಗೆ ಏನು ಸಿಗುತ್ತೋ ಕೊಟ್ಬಿಡ್ತಾನೆ ಅಂದು ಅವನನ್ನು ಒಂದು ರೂಮಲ್ಲಿ ಬಂದ್ ಮಾಡಿಬಿಡ್ತಾರೆ. ಆವಾಗ ಅವನು ಕಿಟಕಿಯಿಂದ ನೋಡ್ತಾನೆ, ಅಲ್ಲಿ ಅಲ್ಲಿ ಸ್ವಾಮೀಜಿ ಹೋಗ್ತಾ ಇರ್ತಾರೆ. ಅವ್ರನ್ನ ನೋಡಿ ಅವರಮ್ಮ ಅವ್ರು ಅವನು ನರೇಂದ್ರ ಅಲ್ಲಿ ಅವರಮ್ಮನ ಹೊಸ ರೇಷ್ಮೆ ಸೀರೆ ಇರುತ್ತೆ, ಅದನ್ನು ಕಿಟಕಿಯಿಂದ ಸ್ವಾಮೀಜಿಗೆ ಕೊಟ್ಬಿಡ್ತಾನೆ. ಸ್ವಾಮೀಜಿ ಅದನ್ನು ತಗೊಂಡು ಹೋಗ್ಬಿಡ್ತಾರೆ. ಇದರಿಂದ ನರೇಂದ್ರಂಗೂ ಖುಷಿಯಾಗುತ್ತೆ, ಅವನು ಸಹಾಯ ಮಾಡಿರ್ತಾನಲ್ಲ ಅವರಿಗೂ ಖುಷಿಯಾಗುತ್ತೆ. ಇದರಿಂದ ನಮಗೆ ನರೇಂದ್ರಂಗೆ ಎಷ್ಟು ಹೆಲ್ಪಿಂಗ್ ನೇಚರ್ ಇತ್ತು, ನಾವು ಅವನಿಗೆ ಕೈಲಾದ ಸಹಾಯ ಮಾಡಬೇಕು ಅಂತ ಗೊತ್ತಾಗುತ್ತೆ. ಇನ್ನೊಂದು ಘಟನೆ, ನರೇಂದ್ರ ಅವರಪ್ಪ ಜಡ್ಜ್ ಆಗಿರ್ತಾರೆ. ಅವ್ರ ಮನೆಗೆ ಭಾಳ ಜನ ಬಂದು ಹೋಗೋದು ಬಂದು ಹೋಗೋದು ಮಾಡ್ತಾ ಇರ್ತಾರೆ. ಬೇರೆ ಬೇರೆ ಜಾತಿ ಜನ ಬಂದು ಹೋಗೋದು ಮಾಡ್ತಾ ಇರ್ತಾರೆ. ಆವಾಗ ಈಗಿನ ಕಾಲದಲ್ಲೆಲ್ಲ ಗೆಸ್ಟ್ಗಳು ಬಂದರೆ ಹುಕ್ಕ ಸೇದಕ್ಕೆ, ಅವಾಗ ಈಗಿನ ಕಾಲದಲ್ಲೆಲ್ಲ ಟೀ ಕಾಫಿ ಹೆಂಗೆ ಕೊಡ್ತೀವೋ ಆಗಿನ ಕಾಲದಲ್ಲಿ ಹುಕ್ಕ ಸೇದಕ್ಕೆ ಅಂತ ಕೊಡ್ತಾಯಿದ್ರು. ಒಂದೊಂದು ಜಾತಿಗೆ ಒಂದೊಂದು ಹುಕ್ಕ ಅಂತ ಅವರಪ್ಪ ಇಟ್ಟಿದ್ರು ಅಲ್ಲಿ. ಆವಾಗ ಒಂದಿನ ನರೇಂದ್ರ ಒಂದಿನ ನರೇಂದ್ರ ಬೇರೆ ಜಾತಿಗೆ ಬೇರೆ ಹುಕ್ಕ ಕೊಟ್ಬಿಡ್ತಾನೆ. ಆವಾಗ ಅವರಪ್ಪ ಹಂಗೆಲ್ಲ ಮಾಡಬಾರ್ದು, ಅದೇ ಜಾತಿ ಹುಕ್ಕ ಕೊಡಬೇಕು ಅಂತ ಹೇಳ್ತಾರೆ. ಆಮೇಲೆ ಮತ್ತೆ ಇನ್ನೊಂದು ದಿವಸ ನರೇಂದ್ರ ಬೇರೆ ಜಾತಿ ಹುಕ್ಕ ತಗೊಂಡು ಸೇದ್ತಾ ಇರ್ತಾನೆ. ಇದನ್ನ.